ನಮಸ್ತೆ ನಾ ಲವೇಶ್ ಪೂಜಾರಿ ಮಾಡಿ ಮಗನ್ನ ಕಳ್ಕೊಂಡು ಮುಖದಲ್ಲಿ ಏನೇನು ಆವೇಶ ಇದೆಲ್ಲ ಹೇಳಿದೆ ಯಾರೇವ ತಾಯಿ ತಂದೆಗೂ ಬೇಜಾರಾಗಿ ಹೇಳ್ತಾರೆ ಅದೆಲ್ಲ ನಮ್ಮ ಮತ್ತೆ ಅವ್ರ ಮೊಬೈಲ್ ಬಂದ ನಂತರ ಎಲ್ಲ ಆಲೋಚನೆ ಮಾಡೋದಾದ ನಂತರ ಈ ಸಂಸ್ಥೆ ಬಗ್ಗೆ ನಂಗೆ ಗೊತ್ತಾಗಿದೆ ನನ್ನ ಎರಡು ಮಕ್ಕಳನ್ನು ಇಲ್ಲೇ ಕಳಿಸಿದೆ ಇದೇ ಕಾಲೇಜಿಗೆ ಕಳಿಸಿದೆ ಏಕಂತಂದರೆ ಒಳ್ಳೆಯ ಸಂಸ್ಥೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ತಾರೆ ಒಳ್ಳೆ ಇದು ಮಾಡ್ತಾರೆ ಮಕ್ಕಳು ಮಾರ್ಕ್ಸ್ ಇಲ್ಲಂಥ ಮಕ್ಕಳಿಗೆ ಒಳ್ಳೆ ಮಾರ್ಕ್ಸ್ ಕೊಡ್ತಾರೆ ಒಳ್ಳೆ ಸಮಸ್ಯೆ ಅದು ಅದರ ಬಿದ್ದಿದ್ದು ನಮ್ಮ ಊರಲ್ಲೇ ನಮ್ಮ ಎಮ್ಮಾಡಿ ಊರಲ್ಲೇ ಇದಾಗಿದೆ ನಮ್ಮ ಅದು ಪ್ರಿನ್ಸಿಪಲ್ ಅವರು ನಮ್ಮ ಊರಿನವರೇ ಅದ್ರಗೋಸ್ಕರ ನಾವು ಸಾಕಾರ ಮತ್ತೆ ಮತ್ತು ಹೇಳಿದ್ರೆ ಏನೋ ಒಂದು ತೋಷದಲ್ಲಿ ಬಂದು ದುಃಖದಲ್ಲಿ ಬಂದು ಆ ಕಾಲೇಜ್ ಬಗ್ಗೆ ಅದ್ರ ಬಗ್ಗೆ ಅವ್ರ ಬಗ್ಗೆ ಏನೇನು ಹೇಳಿದೆ ನನ್ನ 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 ಹತ್ರ ಇಂಪಣಿಲ್ಲ ಈಗ ಅಂತೇಳಿ ಆಗಿ ಹೇಳಿದಾರೆ ನನ್ನ ಮಗನ ಸೇವ್ ಮಾಡ್ತಾ ಇದ್ದಿದ್ರು ತಮ್ಮದಕ್ಕೆ ಏನು ಇದು ಮಾಡ್ಬಾರ್ದು ಟೆನ್ಷನ್ ಕೊಡಬಾರ್ದು ಅದಿದಂಥ ಆ ಲೆಕ್ಕದಲ್ಲಿ ಅವ್ರು ಸೇವ್ ಮಾಡಿದ್ದಾರೆ ಯಾವ ತಾಯಿ ತಂದೆಗಳು ಪೇರೆಂಟ್ಸ್ಗಳು ಮತ್ತು ಮಕ್ಕಳು ಬೆಷಲಿಯಾಗಿ ಏನೇ ಹೊರಗಡೆ ಗುಂಡ ಗಿಂಡ ಏನೇ ಬರಲಿ ನೀವು ಯಾವುದಕ್ಕೂ ಬಗ್ಬಿಡಿ ಜಗ್ಬಿಡಿ ತಂದೆ ನಿಮ್ಮ ಗುರು ಹೌದು ತಂದೆ ಸಹ ಹೌದು ನಿಮ್ಮ ಫ್ರೆಂಡು ಏನಿದ್ರು ಕಷ್ಟ ಸುಖ ತಂದೆ ಹತ್ರ ತಾಯಿ ಹತ್ರ ಶೇರ್ ಮಾಡ್ಕೊಳ್ಳಿ ಹಿರಿ ಹಿರಿಯ ಗುರುಗಳದ್ದು ಅವ್ರದ್ದು ಇವ್ರದ್ದು ಏನೇನಿದ್ರು ಸಹ ತಂದೆ ಹತ್ರ ಶೇರ್ ಮಾಡ್ಕೊಳ್ಳಿ ತಾಯಿ ತಂದೆ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಎಲ್ಲರ ನಾನು ಬೇಡ್ಕೊಳ್ತೇನೆ ಮತ್ತು ತಾಯಿ ತಂದೆಗಳು ಸಹ ಮಕ್ಕಳು ಜಾಸ್ತಿ ಟಾರ್ಚರ್ ಮಾಡಬೇಡಿ ಫ್ರೀಡಮ್ ಆಗಿಡಿ ಸತ್ಯ ವಿಷಯನ ತಿಳ್ಕೊಳ್ಳಿ ಅವ್ರಿಗೆ ಏನು ಇಷ್ಟ ಆಗ್ತಾ ಉಂಟು ಅವರಿಂದ ಏನಾಗ್ತಾ ಇದೆ ಏನಿಲ್ಲ ಅಂತ ಅದನ್ನು ತಿಳ್ಕೊಳ್ಳಿ ಈಗ ತಾಯಿ ತಂದೆ ಕ ಈ ಕೂಡ ಕಷ್ಟವನ್ನು ಸಹಿಸ್ಕೊಳ್ಳುವಂಥ ದೇವ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಎಲ್ಲರಿಗೂ ನಮಸ್ಕಾರ ಶಾಲೆ ಶಾಲೆ ಇವಾಗ ಎರಡು ವರ್ಷ ಆಯಿತು ಎರಡು ಮೂರು ವರ್ಷ ಆಯಿತು ಸೊ ಇದಾಗಿದೆ ನಮ್ಮ ಊರಲ್ಲಿ ನಮ್ಮ ಬೆಳೆತಿದೆ ಒಳ್ಳೆ ಇದೆಲ್ಲ ಬರ್ತಾ ಉಂಟು ಇಷ್ಟ ಇದೆಲ್ಲ ಅದ್ರಗೋಸ್ಕರ ಮಕ್ಕಳಿಗೆಲ್ಲ ಇಲ್ಲಿ ನನ್ನ ಮಕ್ಕಳು ನನ್ನ ಮನೆ ಹತ್ರದವರು ಇವರು ಪ್ರಿನ್ಸಿಪಲ್ ನಮ್ಮ ಮನೆ ಹತ್ರದವರು ಇಲ್ಲಿ ಒಳ್ಳೆ ಮಾರ್ಕ್ಸ್ ಬರ್ಬೋದು ಆ ಲೆಕ್ಕದಲ್ಲಿ ನಾನು ಇಲ್ಲಿ ಹಾಕಿದ್ದೇನೆ ಮತ್ತು ಏಕಂತೇಳಿದ್ರೆ ನಮ್ಮ ಈ ಕಾಲೇಜು ನಮ್ಮ ಊರಲ್ಲಿ ಒಂದು ಮತ್ತೂ ಮುಂದುವರಿಬೇಕು ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಎಮ್ಮೆಯವ್ರೆ ಹಾಕಿಕೊಂಡ ಮಕ್ಕಳನ್ನು ಕುಂದಾಪುರ ಅಂತ ಅಂತೇಳಿ ಸೇಮ್ ಈ ಕಾಲೇಜಿಗೆ ಅದ್ರಗೋಸ್ಕರ ಇದರಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಉಂಟು ಒಳ್ಳೆ ಶಿಕ್ಷಣ ಕೊಡ್ತಾರೆ ಆ ಲೆಕ್ಕದಲ್ಲಿ ನಾನು ಕುಂದಾಪುರದಿಂದ ಕರೆಸ್ಕೊಂಡು ಮಕ್ಕಳಿಗೆ ಇಲ್ಲಿ ಹಾಕಿದ್ದೇನೆ ನಾನು ವಿದ್ಯ ಗಿದ್ದ್ಯಾ ಬುದ್ಧಿ ಗಿದ್ದಿ ಎಲ್ಲರಿಗೂ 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 ಒಳ್ಳೆ ಮಾಡ್ಯ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ